ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ ಉಡುಪಿ ಸ್ಮಾರ್ಟ್ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾವು kashaya powder ಮಾಡೋದು ಹೇಗೆ ಅಂತ ನೋಡೋಣ. ಕಷಾಯದಿಂದ ಬಹಳಷ್ಟು ಆರೋಗ್ಯಕರ ಪ್ರಯೋಜನಗಳಿವೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಹಾಗೆ ನಮ್ಮ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಗೆ ಹಾಕಲಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಮತ್ತು ಕೆಲವೊಂದು ಮಸಾಲೆಗಳು ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಅದರಿಂದ ಮೆಟಬಾಲಿಸಮ್ ಹೆಚ್ಚಾಗುತ್ತೆ, ದೇಹದ ಶಕ್ತಿ ಕೂಡ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ಕೆಮ್ಮು, ಜ್ವರ ಹಾಗೆ ಸೋಂಕುಗಳಿಂದ ಕೂಡ ರಕ್ಷಣೆಯನ್ನು ನೀಡುತ್ತೆ. ಮಹಿಳೆಯರ ಆರೋಗ್ಯಕ್ಕೆ, ಹಾರ್ಮೋನಲ್ ಬ್ಯಾಲೆನ್ಸಿಗೆ ಹಾಗೆ ಹಾಲು ಉತ್ಪಾದನೆ ಮಾಡೋದಕ್ಕೂ ಸಹ ಸಹಾಯ ಮಾಡುತ್ತೆ. ಇದಲ್ದಿರ ಇದರಲ್ಲಿರುವಂಥ ವಿಟಮಿನ್ ಹಾಗೂ ಮಿನರಲ್ಸ್ ಏನಿದೆ ಅದು ನಮ್ಮ ಚರ್ಮ ಹಾಗೂ ಕೂದಲಿನ ಆರೋಗ್ಯಕ್ಕೆ ಸಹಾಯವನ್ನು ಮಾಡುತ್ತೆ. ಬನ್ನಿ ಹಾಗಿದ್ರೆ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು, ಹಾಗೆ ಯಾವ ಅಳತೆಯಲ್ಲಿ ತಗೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವಿಲ್ಲಿ ಒಂದೂವರೆ ಕಪ್ಪಷ್ಟು ಕೊತ್ತಂಬರಿ ಬೀಜವನ್ನು ತಗೊಂಡಿದ್ದೀವಿ. ಕೊತ್ತಂಬರಿ ಬೀಜ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತೆ, ಸಕ್ಕರೆ ಹಾಗೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಇದಲ್ದಿರ ಹೃದಯದ ಆರೋಗ್ಯಕ್ಕೂ ಕೂಡ ಕೊತ್ತಂಬರಿ ಒಳ್ಳೆಯದು. ನೆಕ್ಸ್ಟ್ ಜೀರಿಗೆ. ಜೀರಿಗೆ ನಾನಿಲ್ಲಿ ಹಾಫ್ ಕಪ್ ತೊಗೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಜೀರಿಗೆ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಅಯನ್ ಕಂಟೆಂಟ್ ಕೂಡ ಸಮೃದ್ಧವಾಗಿದೆ. ಮತ್ತು ಮೆಟಬಾಲಿಸಮನ್ನು ಹೆಚ್ಚು ಮಾಡಿ ಇದು ತೂಕ ನಿಯಂತ್ರಣ ಮಾಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾವಿಲ್ಲಿ ಅರ್ಧ ಕಪ್ಪಷ್ಟು ಸೋಂಪನ್ನು ತಗೊಳ್ತಾ ಇದ್ದೀವಿ. ಸೋಂಪು ಆಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಜೀರ್ಣಕ್ರಿಯೆಗೆ ಒಳ್ಳೆಯದು, ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಮಹಿಳೆಯರ ಹಾರ್ಮೋನಲ್ ಬ್ಯಾಲೆನ್ಸಿಗೆ ಕೂಡ ಸಹಾಯ ಮಾಡುತ್ತೆ. ಕಾಲು ಕಪ್ನಷ್ಟು ಕಾಳುಮೆಣಸನ್ನು ತಗೊಳ್ತಾ ಇದ್ದೀವಿ. ಕಾಳುಮೆಣಸು ಕೂಡ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಇದಲ್ದಿರ ಕಫವನ್ನು ಕಡಿಮೆ ಮಾಡುತ್ತೆ, ಮೆಟಬಾಲಿಸಮನ್ನು ಕೂಡ ಬೂಸ್ಟ್ ಮಾಡುತ್ತೆ. ಅಲ್ದಿರ ನಾವೇನೇ ಒಂದು ಪೋಷಕಾಂಶವನ್ನು ನಮ್ಮ ದೇಹಕ್ಕೆ ತಗೊಳ್ತೇವೆ ಅದನ್ನು ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳಿಕ್ಕೆ ಕಾಳುಮೆಣಸು ಸಹಾಯ ಮಾಡುತ್ತೆ. ಹತ್ತರಿಂದ ಹನ್ನೆರಡು ಏಲಕ್ಕಿ, ಒಂದು ಹತ್ತು ಲವಂಗ, ಮೂರಿಂದ ನಾಲ್ಕು ಚಕ್ಕೆಯನ್ನು ತಗೊಳ್ತಾ ಇದ್ದೀವಿ. ಏಲಕ್ಕಿ ಕೂಡ ಆಸಿಡಿಟಿಯನ್ನು ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಹೃದಯದ ಹಾಗೆ ಶ್ವಾಸಕೋಶದ ಆರೋಗ್ಯವನ್ನು ಕಾಪಾಡುತ್ತೆ. ಲವಂಗ ಏನಿದೆ ಇದು ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಡೈಜೆಷನನ್ನು ಇಂಪ್ರೂವ್ ಮಾಡಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಚಕ್ಕೆ ಶುಗರ್ ಮತ್ತು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ದೇಹದಲ್ಲಿ ಆಗುವಂಥ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಅದನ್ನು ಇಂಪ್ರೂವ್ ಮಾಡುತ್ತೆ, ಹಾಗೆ ಮೆಟಬಾಲಿಸಮನ್ನು ಕೂಡ ಜಾಸ್ತಿ ಮಾಡುತ್ತೆ. ನೇಗಿ ಮುಳ್ಳನ್ನು ತಗೊಳ್ತಾ ಇದ್ದೀವಿ. ನೇಗಿ ಮುಳ್ಳಿ ಇದೊಂದು ಆಯುರ್ವೇದಿಕ್ ಗಿಡಮೂಲಿಕೆ. ಇದು ಮೂತ್ರದ ಸಮಸ್ಯೆಗಳೇನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಲಿವರ್ ಹೆಲ್ತ್ ಏನಿದೆ ಅದನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಆಯುರ್ವೇದದಲ್ಲಿ ಭಾಳಷ್ಟು ಸಮಸ್ಯೆಗಳಿಗೆ ಇದನ್ನು ಯೂಸ್ ಮಾಡ್ತಾರೆ. ಇದು ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ನೀವು ಉಡುಪಿಯಲ್ಲಿರೋದಾದರೆ ಜೋಗಪ್ಶಣೆ ಅಥವಾ ಅನಾಮಯ ಹರ್ಬಲ್ಸ್ ಎಲ್ಲೆಲ್ಲಿ ಆದರೂ ನೀವು ಇದನ್ನು ತೊಗೊಳ್ಬೋದು. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ನೇಗಿ ಮುಳ್ಳನ್ನು ತೊಗೊಳ್ತಾ ಇದ್ದೀನಿ.
ನೆಕ್ಸ್ಟ್ ನಾನಿಲ್ಲಿ ವಾಯು ವಿಳಂಗವನ್ನು ತಗೊಳ್ತಾ ಇದ್ದೀನಿ. ವಾಯು ವಿಳಂಗದ ಮೇನ್ ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ, ಇದು ನಮ್ಮ ಹೊಟ್ಟೆಯಲ್ಲಿ ಅಥವಾ ಸಣ್ಣ ಕರುಳಿನಲ್ಲಿ ಆಗುವಂಥ ಹುಳಗಳೇನಿದೆ ಅದನ್ನು ಹೊರಗೆ ಹಾಕಲಿಕ್ಕೆ ಇದು ತುಂಬ ಒಳ್ಳೆಯ ಔಷಧಿ. ಹಾಗೆ ಇದು ಜೀರ್ಣಕ್ರಿಯೆಯನ್ನು ಸುಹ ಸುಧಾರಣೆ ಮಾಡುತ್ತೆ. ಮತ್ತು ಗ್ಯಾಸ್, ಹೊಟ್ಟೆ ಉಬ್ಬರ, ಅಜೀರ್ಣ ಇಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಹಾಗೆ ಭಾಳಷ್ಟು ಸಮಸ್ಯೆಗಳನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮಲಬದ್ಧತೆ, ಪೈಲ್ಸ್, ಜ್ವರ, ಕೆಮ್ಮು ಇದಕ್ಕೆಲ್ಲ ಇದನ್ನು ಔಷಧಿಯ ರೂಪದಲ್ಲಿ ತಗೊಳ್ತಾರೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಶ್ವಗಂಧ ಪೌಡರನ್ನು ತಗೊಳ್ತಾ ಇದ್ದೀವಿ. ನೀವು ಅಶ್ವಗಂಧ ಬೇರನ್ನು ಕೂಡ ಯೂಸ್ ಮಾಡ್ಬೋದು. ಅಶ್ವಗಂಧ ಏನಿದೆ ಇದು ಸ್ಟ್ರೆಸ್ ಹಾಗೆ ಆಂಗ್ಸೈಟಿನ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಿದ್ರೆಗೆ ಚೆನ್ನಾಗಿ ನಿದ್ರೆ ಬರಲಿಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಮಕ್ಕಳಿಗೆ ಮೆಮೊರಿ, ಫೋಕಸ್ ಅಥವಾ ಕಾನ್ಸಂಟ್ರೇಷನ್ ಇಶ್ಯೂಸ್ ಇದ್ದರೆ ಅದನ್ನು ಸಾಲ್ವ್ ಮಾಡಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹೀಗೆ ಭಾಳಷ್ಟು ಬೆನಿಫಿಟ್ಸ್ ಅಶ್ವಗಂಧದಲ್ಲಿದೆ. ನೆಕ್ಸ್ಟ್ ನಾವಿಲ್ಲಿ ಜ್ಯೇಷ್ಠ ಮಧುನ ಯೂಸ್ ಮಾಡ್ತಾ ಇದ್ದೀವಿ. ಒನ್ ಟೇಬಲ್ ಸ್ಪೂನಷ್ಟು ಜ್ಯೇಷ್ಠ ಮಧು ಪೌಡರನ್ನು ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ಇದು ಗಂಟಲು ನೋವು, ಗಂಟಲು ಒಣಗೋದು, ಕೆಮ್ಮು ಮತ್ತು ಶ್ವಾಸಕೋಶದ ತೊಂದರೆ ಇದ್ದರೆ, ಗ್ಯಾಸ್ಟ್ರಿಕ್ ಅಲ್ಸರ್, ಹೊಟ್ಟೆ ಉರಿ ಈ ಸಮಸ್ಯೆಗಳಿಗೆಲ್ಲ ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಚರ್ಮದ ರೋಗಗಳಿಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಎರಡು ಟೇಬಲ್ ಸ್ಪೂನಷ್ಟು ಒಣಶುಂಠಿ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೀವಿ. ಒಣಶುಂಠಿ ಪೌಡ್ರು ಡೈಜೆಷನಿಗೆ ಹೆಲ್ಪ್ ಮಾಡುತ್ತೆ. ನಿಮಗೆ ಬ್ಲೋಟಿಂಗ್, ಗ್ಯಾಸ್ ಇದ್ದರೆ ಅದಕ್ಕೂ ಕೂಡ ಸಹಾಯ ಮಾಡುತ್ತೆ. ಮತ್ತು ಕೆಮ್ಮು, ಕಫ ಅಥವಾ ಗಂಟ್ಲು ಉರಿ ಇದ್ದರೆ ಅದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಮತ್ತು ಕೊಲೆಸ್ಟ್ರಾಲನ್ನು ಕಮ್ ಕಮ್ಮಿ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲನ್ನು ಮೇಂಟೈನ್ ಮಾಡುತ್ತೆ. ಹೀಗೆ ಭಾಳಷ್ಟು ಬೆನಿಫಿಟ್ಸ್ ಒಣಶುಂಠಿಯಲ್ಲೂ ಕೂಡ ಇದೆ. ಹಾಗೆ ಇದನ್ನು ಆಯುರ್ವೇದದಲ್ಲಿ ಮಹಾೌಷಧಿ ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀವಿ. ಬಿಳಿ ಎಳ್ಳು ಕ್ಯಾಲ್ಶಿಯಮಿಂದ ಸಮೃದ್ಧವಾಗಿದೆ. ಇದು ನಮ್ಮ ಬೋನ್ಸ್ ಮತ್ತು ಟೀತಿಗೆ ತುಂಬ ಒಳ್ಳೆಯದು. ಹಾಗೆ ಇದು ಚರ್ಮ ಮತ್ತು ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಇದು ಸಂಧಿ ನೋವು ಮತ್ತು ಉರಿಯೂತ ಏನಾದರೂ ಇದ್ದರೆ ಅದನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಓಮವನ್ನು ತಗೊಳ್ತಾ ಇದ್ದೀವಿ. ಓಮ ಕೂಡ ಡೈಜೆಷನಿಗೆ ಒಳ್ಳೆಯದು, ಗ್ಯಾಸ್ ಆ್ಯಸಿಡಿಟಿಯನ್ನು ಕಡಿಮೆ ಮಾಡುತ್ತೆ ಮತ್ತು ವೆಯ್ಟ್ ಲಾಸಿಗೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಪೀರಿಯಡ್ಸ್ ಟೈಮಲ್ಲಿ ನಮಗೇನು ಕ್ರಾಂಪ್ಸ್ ಅಥವಾ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಓಮ ಸಹಾಯ ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯವನ್ನು ತಗೊಳ್ತಾ ಇದ್ದೀವಿ. ಮೆಂತ್ಯ ಕೂಡ ನಮ್ಮ ರಕ್ತದಲ್ಲಿನ ಸಕ್ಕರೆ ಅಂಶ ಏನಿದೆ ಅದನ್ನು ಕಡಿಮೆ ಮಾಡುತ್ತೆ ಮತ್ತು ದೇಹದ ತೂಕವನ್ನು ಕೂಡ ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಕೂದಲಿಗೆ ಒಳ್ಳೆಯದು ಮತ್ತು ನಮಗೆ ಹಾರ್ಮೋನ್ ಬ್ಯಾಲೆನ್ಸಿಗೂ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ತಗೊಳ್ತಾ ಇದ್ದೀವಿ. ಗಸಗಸೆ ನಿದ್ರೆಗೆ ತುಂಬ ಒಳ್ಳೆಯದು ಮತ್ತು ನಮ್ಮ ದೇಹವನ್ನು ಸ್ವಲ್ಪ ತಂಪಾಗಿ ಇಡುತ್ತೆ ಮತ್ತು ಬ್ರೈನ್ ಪವರನ್ನು ಹೆಚ್ಚು ಮಾಡಿ ಸ್ಟ್ರೆಸ್ ಏನಾದರೂ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚು ಮಾಡುತ್ತೆ. ನೆಕ್ಸ್ಟು ನಾವಿಲ್ಲಿ ಒಂದು ಮುಷ್ಟಿಯಷ್ಟು ಲಾವಂಚ ಬೇರನ್ನು ತಗೊಳ್ತಾ ಇದ್ದೀವಿ. ಲಾವಂಚ ಬೇರು ಬಾಡಿ ಕೂಲೆಂಟ್ ಅದು. ಇದು ಕೂಡ ಸ್ಟ್ರೆಸ್ಸನ್ನು ರಿಲೀವ್ ಮಾಡಿ ಆಂಗ್ಸೈಟಿನ ಕಡಿಮೆ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಜಾಸ್ತಿ ಮಾಡುತ್ತೆ. ಮತ್ತು ಇದನ್ನು ಅರೋಮಾ ಥೆರಪಿಯಲ್ಲಿ ಆಯುರ್ವೇದದಲ್ಲಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನಾವಿಲ್ಲಿ ಸ್ವಲ್ಪ ಸೊಗಡೆ ಬೇರನ್ನು ತಗೊಳ್ತಾ ಇದ್ದೀವಿ. ಇದನ್ನು ನನ್ನರಿ ಅಂತ ಕೂಡ ಹೇಳ್ತಾರೆ. ಮತ್ತು ಇದು ಕೂಡ ಒಂದು ಬಾಡಿ ಕೂಲೆಂಟ್, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ಮತ್ತು ಮೂತ್ರದ ಸಮಸ್ಯೆಗಳಿದ್ರೆ, ಕಿಡ್ನಿ ಸಮಸ್ಯೆಗಳಿದ್ರೆ ಅದಕ್ಕೂ ಕೂಡ ಇದು ಪರಿಹಾರ ಕೊಡುತ್ತೆ. ಹಾಗೆ ಇದು ಸ್ಕಿನ್ನಿಗೆ ಒಂದು ಒಳ್ಳೆ ಗ್ಲೋವನ್ನು ಕೂಡ ಕೊಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಎರಡು ತುಂಡು ಅರಿಶಿಣವನ್ನು ತಗೊಳ್ತಾ ಇದ್ದೀವಿ. ಅರಿಶಿಣವು ಕೂಡ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯನ್ನು ಹೊಂದಿದೆ ಮತ್ತು ರಕ್ತವನ್ನು ಶುದ್ಧಿ ಮಾಡುತ್ತೆ. ಮತ್ತು ಗ್ಯಾಸ್ಟ್ರಿಕ್, ಅಜೀರ್ಣ ಇದೆಲ್ಲದಕ್ಕೂ ಕೂಡ ಅರಿಶಿಣ ಒಳ್ಳೆಯದು. ಹಾಗೆ ಲಿವರನ್ನು ಏನಿದೆ ಅದನ್ನು ಕ್ಲೆನ್ಸ್ ಮಾಡೋದಕ್ಕೂ ಕೂಡ ಅರಿಶಿಣ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವೊಂದು ಜಾಯಿಕಾಯಿಯನ್ನು ತಗೊಳ್ತಾ ಇದ್ದೀವಿ. ಜಾಯಿಕಾಯಿ ಕೂಡ ಜೀರ್ಣಕ್ರಿಯೆಗೆ ಒಳ್ಳೆಯದು ಮತ್ತು ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ಹಾಗೆ ಬ್ಲಡ್ ಪ್ಯೂರಿಫಿಕೇಷನಿಗೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವಿಲ್ಲಿ ಒಂದು ಹದಿನೈದು ಹಿಪ್ಪಲಿಯನ್ನು ತಗೊಳ್ತಾ ಇದ್ದೀವಿ. ಹಿಪ್ಪಲಿ ವಿಶೇಷವಾಗಿ ಅಸ್ತಮ, ಶ್ವಾಸಕೋಶದ ತೊಂದರೆ ಇದ್ದರೆ, ಕೆಮ್ಮು ಇವುಗಳಿಗೆ ತುಂಬ ಒಳ್ಳೆಯದು. ಅಲ್ಲದೆ ಇದನ್ನು ಆಯುರ್ವೇದದಲ್ಲಿ ರಸಾಯನ ಅಂತ ಕರೀತಾರೆ. ಅಂದರೆ ಇದನ್ನು ದೇಹವನ್ನು ಒಂದು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿಕ್ಕೆ ಮತ್ತು ಏಜಿಂಗನ್ನು ನಿಧಾನ ಮಾಡಲಿಕ್ಕೆ ಹಿಪ್ಪಲಿ ಹೆಲ್ಪ್ ಮಾಡುತ್ತೆ. ಮೆಟಬಾಲಿಸಮನ್ನು ಕೂಡ ಜಾಸ್ತಿ ಮಾಡುತ್ತೆ. ಹಾಗಲ್ಲದೆ ಮೂರು ದೋಷಗಳಾದ ವಾತ, ಪಿತ್ತ, ಕಫ ಏನಿದೆ ಇವುಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೂಡ ಹಿಪ್ಪಲಿ ಹೆಲ್ಪ್ ಮಾಡುತ್ತೆ. ಇದನ್ನು ಕಡಿಮೆ ಪ್ರಮಾಣದಲ್ಲಿ ತಗೊಂಡ್ರು ಇದು ತುಂಬ ಒಳ್ಳೆಯ ಪರಿಣಾಮವನ್ನೇ ಕೊಡುತ್ತೆ.
ಇಲ್ಲಿ ಹೇಳಿರುವಂಥ ಆಯುರ್ವೇದಿಕ್ ಪದಾರ್ಥಗಳನ್ನೆಲ್ಲ ನೀವು ಆಯುರ್ವೇದಿಕ್ ಶಾಪ್ಗಳಲ್ಲಿ ತೊಗೊಳ್ಬಹುದು. ಇಲ್ಲಾಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನು ಕೂಡ ಹಾಕಿರ್ತೇನೆ.
ಕಷಾಯಕ್ಕೆ ಬೇಕಾದ ಪದಾರ್ಥಗಳನ್ನೆಲ್ಲ ನೋಡಿದ್ವಲ್ಲ, ಈಗ ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಬೇರುಗಳೇನಿದೆ, ಅರಿಶಿನ ಅಥವಾ ಜಾಯಿಕಾಯಿ, ಹಿಪ್ಪಲಿ, ಸೊಗಡೆ ಬೇರು ಇವನ್ನೆಲ್ಲ ಚೆನ್ನಾಗಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನಾವು ಒಂದೊಂದೇ ಪದಾರ್ಥಗಳನ್ನು ಹುರ್ಕೊಳ್ಳೋಣ. ಪದಾರ್ಥಗಳನ್ನು ಹುರ್ಕೊಳ್ಳುವಾಗ ಸಿಮ್ಮಿಂದ ಮೀಡಿಯಮ್ ಉರಿಯನ್ನು ಇಟ್ಕೊಳ್ಳಿ. ಹುರಿದಂಥ ಪದಾರ್ಥವನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಹೋಗಿ.
ಹುರಿದಂಥ ಪದಾರ್ಥಗಳನ್ನು ತುಂಬ ತಣ್ಣಗಾಗಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚಗಿರುವ ಹಾಗೆಯೇ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ಪೌಡರ್ ಮಾಡ್ಕೊಳ್ಳಿ. ಬೇರುಗಳೆಲ್ಲ ಅಷ್ಟು ಚೆನ್ನಾಗಿ ಪೌಡರ್ ಆಗೋದಿಲ್ಲ, ಆದರೆ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಪೌಡರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಪೌಡರ್ ಮಾಡಿದ ಮೇಲೆ ನಮ್ಮ ಬೇರೆ ಪೌಡರ್ ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಅಶ್ವಗಂಧ, ಜ್ಯೇಷ್ಠಮಧು, ಶುಂಠಿ ಪುಡಿ, ಇವುಗಳನ್ನೆಲ್ಲ ಸೇರಿಸ್ಕೊಳ್ಳಿ. ಇದನ್ನು ನೀವೊಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿಡಿ. ನೀವು ಇದನ್ನು ಕಮ್ಮಿ ಅಂದ್ರೂ ಒಂದೆರಡು ತಿಂಗಳು ಹಾಗೆ ಇಡ್ಬೋದು, ಫ್ರಿಜ್ಜಲ್ಲಿ ಇಡುವಂಥ ಅಗತ್ಯ ಇಲ್ಲ. ಈಗ kashaya powder ರೆಡಿಯಾಗಿದೆ. ಬನ್ನಿ ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಇಬ್ಬರಿಗೆ ನಾನು ಕಷಾಯವನ್ನು ಮಾಡ್ತಾಯಿದ್ದೀನಿ. ನಾನು ಒಂದು ಗ್ಲಾಸ್ ನೀರು, ಒಂದು ಗ್ಲಾಸಷ್ಟು ಹಾಲನ್ನು ಯೂಸ್ ಮಾಡ್ತೀನಿ. ಇದಕ್ಕೆ ಒಂದು ಗ್ಲಾಸ್ ನೀರಿಗೀಗ ಒಂದು ಸ್ಪೂನಷ್ಟು ಕಷಾಯ ಪೌಡರನ್ನು ಹಾಕೊಳ್ಳೋಣ. ಕಷಾಯ ಕುದೀತಾ ಬರುವಾಗ ಇದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ಳಿ. ಹಾಲು ಹಾಕಿ ಸ್ವಲ್ಪ ಹೊತ್ತಿಗೆ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡಿದ ಮೇಲೆ ನಿಮಗೆ ಏನು ಇಷ್ಟನೋ ಆ ಸ್ವೀಟ್ನರನ್ನು ಯೂಸ್ ಮಾಡ್ಬೋದು. ಬೆಲ್ಲ ಬೇಕಿದ್ದರೆ ಬೆಲ್ಲ ಹಾಕ್ಕೊಳ್ಬೋದು. ನಾನಿಲ್ಲಿ ಜೇನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸಕ್ಕರೆ ಯೂಸ್ ಮಾಡೋದ್ರಾಗೆ ಸಕ್ಕರೆ ಯೂಸ್ ಮಾಡ್ಬೋದು. ಈಗ ನಮ್ಮ ಕಷಾಯ ರೆಡಿಯಾಗಿದೆ. ನೀವು ಇದನ್ನು ಬೆಳಿಗ್ಗೆ ಚಹಾ ಅಥವಾ ಕಾಫಿ ಬದಲಿಗೆ ತೊಗೊಳ್ಬಹುದು, ಸಂಜೆ ಸಹ ಕುಡಿಬೋದು, ಅಥವಾ ರಾತ್ರಿ ಮಲಗೋಕ್ಕೆ ಮುಂಚೆ ಕೂಡ ಇದನ್ನು ನೀವು ತೊಗೊಳ್ಬಹುದು. ಕಷಾಯದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.